ಸ್ನೇಹಿತರೆ ನಮಸ್ಕಾರ, Stock market learning in Kannada YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಿಫ್ಟಿ ಮತ್ತೆ ಡೌನ್ ಆಯಿತು, ಡೌನ್ ಫಾಲ್ ಆಯಿತು, ಮತ್ತೆ ದೊಡ್ಡ ಮಟ್ಟದ ಡೌನ್ ಫಾಲು. ಈಗ ಓವರಾಲ್ ಆಗಿ ಇಲ್ಲಿ ನೋಡ್ಬೋದು 364 ಪಾಯಿಂಟಷ್ಟು ಡೌನಿಗೆ ಬಂದಿದೆ. ಮಾರ್ಕೆಟು ಇಷ್ಟೊಂದು ಡೌನ್ಗೆ ಬರ್ತಾ ಇರೋದನ್ನು ಇಮ್ಯಾಜಿನೇಷನ್ ಕೂಡ ಮಾಡೋಕ್ಕಾಗಲ್ಲ. ಡೇ ಕ್ಯಾಂಡ್ಲಲ್ಲಿ ನೋಡೋದಾದರೆ, ಡೇ ಕ್ಯಾಂಡ್ಲಲ್ಲಿ ನಿಫ್ಟಿ ಯಾವ ಥರ ಕಾಣಿಸ್ತಿದೆ ನೋಡಿ, ಮತ್ತೆ ದೊಡ್ಡ ಬೇರಿಶ್ ಕ್ಯಾಂಡಲ್ ಆಗಿದೆ. ಓಕೆ, ನಿನ್ನೆ ಒಂದು ಚಿಕ್ಕ ಬುಲ್ಲಿಶ್ ಆಗಿತ್ತು, ಚಿಕ್ಕದಾಗಿ ಮಾರ್ಕೆಟ್ ಸ್ವಲ್ಪ ಮೇಲೆ ಹೋಗಿ ಟ್ರೈ ಮಾಡ್ತು. ಇವತ್ತು ಸಡನ್ ಆಗಿ ಫಾಲ್ ಆಯಿತು. ಫಾಲ್ ಆಗಿದ್ದ ಒಂದು ಸ್ಪೀಡಲ್ಲಿ ನಾನು ಕೂಡ ಇವತ್ತು ಸಿಕ್ಕಾಪಟ್ಟೆ ಟ್ರ್ಯಾಪ್ ಆಗಿದ್ದೀನಿ. ಓಕೆ, ಇವತ್ತು ಸೆಲ್ಲರ್ಸ್ಗಳಿಗೆ ಸಿಕ್ಕಾಪಟ್ಟೆ ಲಾಸ್ ಆಗಿದೆ. ಬಟ್ ಇಲ್ಲಿ ಏನಾಗಿದೆ ಅಂದರೆ, ಮಾರ್ಕೆಟು ಈ ರೀತಿಯ ವಾಲಟಾಲಿಟಿ ಯಾವ ಕಡೆ ಹೋಗುತ್ತೆ ಅನ್ನೋದನ್ನು ಗೆಸ್ ಮಾಡೋಕ್ಕೆ ಸಾಧ್ಯತೆ ಇಲ್ಲ. ಆ ಲೆವೆಲ್ಗೆ ಮಾರ್ಕೆಟು ಇವತ್ತು ಒಂದು ತನ್ನ ಒಂದು ಕರಾಳ ಮುಖವನ್ನು ತೋರಿಸಿದೆ ಅಂತ ಹೇಳ್ಬೋದು. ನಾನು ಇಲ್ಲಿಂದ ನಿನ್ನೆ ಬುಲ್ಲಿಶ್ ಆಗಿರೋದ್ರಿಂದ ಮತ್ತೆ ಮಾರ್ಕೆಟ್ ಮೇಲೆ ಹೋಗುತ್ತೆ ಅಂತೇಳಿ ಪ್ರಿಡಿಕ್ಷನ್ ಮಾಡಿದ್ದೆ. ಬಟ್ ಮಾರ್ಕೆಟ್ ಮೇಲಕ್ಕೆ ಹೋಗಲಿಲ್ಲ, ಸಡನ್ನಾಗಿ ಫಾಲ್ ಆಯಿತು. ಬಟ್ ನಾನು ಈ ರೆಡ್ ಲೈನ್ ಏನು ನಾನು ಲೆವೆಲ್ಸ್ಗಳನ್ನ ಹಾಕಿದ್ದೀನಿ, ಈ ರೆಡ್ ಲೈನ್ಸ್ಗಳು ಆ್ಯಕ್ಚುಲಿ ನಾನು ಟ್ರೈ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ ಅದು ನನಗೆ ತುಂಬ ಫೋಕಸ್ ಮಾಡೋಕ್ಕಾಗ್ತಿಲ್ಲ ಲೈನ್ಗಳನ್ನ. ಹಾಗಾಗಿ ಈ ಬ್ಲ್ಯಾಕ್ ಲೈನ್ಸ್ಗಳು ಅಂದರೆ ಈ ಸ್ಟ್ರಾಟಜಿ ಕರೆಕ್ಟಾಗಿ ವರ್ಕ್ ಆಗ್ತಾಯಿದೆ. ನಾಳೆಯಿಂದ ಮತ್ತೆ ನಾನು ಈ ರೆಡ್ ಲೈನ್ಗಳ ಬಗ್ಗೆ ಅಷ್ಟು ತಲೆ ಕೆಡಿಸ್ಕೊಳ್ಳೋದಿಲ್ಲ, ಇದನ್ನೆಲ್ಲ ರಿಮೂವ್ ಮಾಡ್ತೀನಿ. ರಿಮೂವ್ ಮಾಡಿ ಈ ಬ್ಲ್ಯಾಕ್ ಲೈನ್ ಏನು ಸಪೋರ್ಟ್ ರೆಸಿಸ್ಟೆನ್ಸ್ ಕೊಡುತ್ತೆ ಅದ್ರ ಮೇಲೇ ನಾಳೆಯಿಂದ ನಾನು ಟ್ರೇಡ್ ಎಕ್ಸಿಕ್ಯೂಟ್ ಮಾಡ್ತೀನಿ. ಆ್ಯಕ್ಚುಲಿ ಇವತ್ತು ನನ್ನ ಪ್ರಾಫಿಟ್ ನೋಡೋದಾದರೆ ಟೋಟಲಿ ಓವರಾಲ್ ಆಗಿ ಮೈನಸ್ಸು ಪ್ಲಸ್ ಎಲ್ಲ ಆಗಿದೆ. ಅದಾದಮೇಲೆ 1500 ಅಷ್ಟು ಪ್ರಾಫಿಟ್ ಮಾಡಿದ್ದೀನಿ. ಬಟ್ ಇದೆಲ್ಲ ಬೈಯಿಂಗಲ್ಲಿ ಮಾಡಿರೋದು, ಸೆಲ್ಲಿಂಗಲ್ಲಿ ಲಾಸ್ ಆಯಿತು. ನಂತರ ಮೈಂಡ್ಸೆಟ್ಟನ್ನು ಚೇಂಜ್ ಮಾಡಿ ಬೈಯಿಂಗ್ ಕಡೆಗೆ ಬಂದೆ. ಹಾಗಾಗಿ ಬೈಯಿಂಗ್ ಕಡೆ ನಾನು ಓವರಾಲ್ ಆಗಿ ಪ್ರಾಫಿಟ್ ಮಾಡ್ಕೊಂಡಿದ್ದೀನಿ. ಓಕೆ, ಇದರಲ್ಲಿ ನೋಡಿ 5 ಮಿನಿಟ್ಸ್ ಕ್ಯಾಂಡಲ್ ನೋಡೋದಾದರೆ ಮಾರ್ಕೆಟು ಇಲ್ಲಿ ಓಪನ್ ಆಗಿದ್ದು 9:15, ಫ್ರೈಡೆ 9:15 ನೋಡಿ. ಮೊದಲಿಗೆ ಡೌನ್ಫಾಲ್ ಆಗಿದೆ. ಡೌನ್ಫಾಲ್ ಆಗಿ ಕರೆಕ್ಟಾಗಿ ನಮ್ಮ ಲೆವೆಲ್ಸ್ಗಳು ಏನು ಲೆವೆಲ್ಸ್ ಇತ್ತು, ಬ್ಲ್ಯಾಕ್ ಲೈನ್ ಸಪೋರ್ಟು, ಅಲ್ಲಿಂದ ಸಪೋರ್ಟಾಗಿ ಮೇಲಕ್ಕೆ ಹೋಯಿತು. ಮಾರ್ಕೆಟ್ ಸಸ್ಟೈನ್ ಆಗಲಿಲ್ಲ, ಅಲ್ಲಿಂದ ಮತ್ತೆ ಸಡನ್ನಾಗಿ ಕೆಳಗಡೆ ಬಂತು. ಮತ್ತು ಇಲ್ಲಿ ಮೇಯ್ನ್ ಸಪೋರ್ಟಿಂದ ಮತ್ತೆ ಮೇಲಕ್ಕೆ ಹೋಯಿತು. ಮೇಲಕ್ಕೆ ಹೋಗಿ ಅಲ್ಲಿಂದ ಸೈಡ್ ವೇಸ್ನಲ್ಲಿದ್ದು ಮತ್ತೆ ಡೌನ್ಫಾಲ್ ಆಯಿತು. ಯಾವಾಗ ಈ ಲೈನ್ ಕ್ರಾಸ್ ಆಯಿತು ಮತ್ತೆ ಡೌನ್ಫಾಲ್, ಮತ್ತೆ ಡೌನ್ಫಾಲು.
ನಾನು ತುಂಬ ಕಷ್ಟದಲ್ಲಿ ಬೈಯಿಂಗ್ ಸೈಡು ಟ್ರೈ ಮಾಡಿದೆ, ಬೈಯಿಂಗ್ ಸೈಡಲ್ಲಿ ಪ್ರಾಫಿಟ್ ಆಯಿತು. 2-3 ಟ್ರೇಡ್ ತೊಗೊಂಡಿದ್ದೀನಿ, ಓವರ್ ಟ್ರೇಡ್ ಕೂಡ ಆಗಿದೆ. ಆ್ಯಕ್ಚುಲಿ ಸೆಲ್ಲಿಂಗಲ್ಲಿ ಲಾಸ್ ಆಗಿರೋದಕ್ಕೆ ನಾನು ಬೈಯಿಂಗ್ ಕಡೆ ಬರಬೇಕಾಯಿತು. ಆ್ಯಕ್ಚುಲಿ ಬೈಯಿಂಗಲ್ಲಿ ಕೂಡ ದುಡ್ಡಿದೆ, ಬಟ್ ಅದನ್ನು ಸರಿಯಾಗಿ ಕಲ್ತಿದ್ರೆ ಮಾತ್ರ ಆಗುವಂಥದ್ದು. ಆದರೆ ಯಾವುದೇ ಕಾರಣಕ್ಕೂ ಬೈಯಿಂಗಲ್ಲಿ ದುಡ್ಡು ಆಗೋದಕ್ಕೆ ಸಾಧ್ಯತೆಯೇ ಇಲ್ಲ, ತುಂಬ ಲಾಸ್ ಮಾಡ್ಕೊಳ್ತೀವಿ. ಹಾಗಾಗಿ ಇವತ್ತು ಓವರಾಲ್ ಆಗಿ ನಾನು ಪ್ರಾಫಿಟ್ ಮಾಡಿದ್ದೀನಿ ಅಷ್ಟೇ. ಬಟ್ ಸೆಲ್ಲಿಂಗ್ ಕಡೆಯಿಂದ ಮೈಂಡ್ಸೆಟ್ಟು ಬೈಯಿಂಗ್ ಕಡೆಗೆ ಹೋಗಬಾರ್ದು, ಅದನ್ನು ಕಂಟ್ರೋಲ್ ಮಾಡೋದೇ ದೊಡ್ಡ ವಿಚಾರ. ಓಕೆ, ನಾಳೆಯ ಲೆವೆಲ್ಸ್ಗಳು ಯಾವುದು ಅಂತ ನೋಡೋಣ. ಬಟ್ ಮಾರ್ಕೆಟು ಇಷ್ಟೊಂದು ವೊಲಟಿಲಿಟಿ ಇರೋದ್ರಿಂದ ಯಾವ ಕಡೆ ಮೂಮೆಂಟ್ ಏನು ಅಂತ ಹೇಳೋಕ್ಕಾಗಲ್ಲ. ನಿನ್ನೆ ಅಂತೂ ತುಂಬ ಗ್ಯಾಪ್ ಡೌನ್ ಆಗಿದೆ ಎಲ್ಲ ಸ್ಟಾಕ್ಗಳಲ್ಲಿ, ಪರ್ಟಿಕ್ಯುಲರ್ ಆಗಿ ಸ್ಟಾಕ್ಗಳಲ್ಲಿ ಗ್ಯಾಪ್ ಡೌನ್ ಆಗಿದೆ. ಅಮೇರಿಕಾದಲ್ಲಿ ಬಂದಿರುವ ನ್ಯೂಸ್ ಓರಿಯೆಂಟೆಡ್ ಆಗಿ ಇಲ್ಲಿ ಇಂಡಿಯನ್ ಮಾರ್ಕೆಟಲ್ಲಿ ಆ ಥರ ಫಾಲ್ ಆಗ್ತಾಯಿದೆ ಅಂತ ಹೇಳ್ತಾ ಇದ್ದಾರೆ. ಓಕೆ, ನಾನು ನ್ಯೂಸ್ಗಳು ಅದು ಇದು ಏನು ನೋಡೋದಿಲ್ಲ, ಚಾರ್ಟ್ ಮೂಲಕ ನಾನು ನೋಡಿಕೊಂಡು ಪ್ರಿಡಿಕ್ಷನ್ ಮಾಡೋದು. ನಾನು ಯಾವುದೇ ರೀತಿಯ ನ್ಯೂಸ್ಗಳಾಗಲಿ ಬೇರೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ನೋಡ್ತೀನಿ, ಅದು ನಮಗೆ ಅರ್ಥನೂ ಆಗೋದಿಲ್ಲ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋಷ್ಟು ಟೈಮ್ ಇರೋದಿಲ್ಲ. ಯಾಕಂದರೆ ಸ್ಟಾಕ್ ಮಾರ್ಕೆಟಲ್ಲಿ ಮೇಯ್ನ್ ಏನಂದರೆ ತುಂಬ ವಿಷಯಗಳಿದೆ, ತುಂಬ ವಿಷಯಗಳನ್ನ ತಲೆ ಕೆಡಿಸ್ಕೊಂಡು ಟ್ರೇಡ್ ಮಾಡೋಕ್ಕಾಗಲ್ಲ. ಎಲ್ಲರೂ ಹೇಳ್ತಾರೆ ಸ್ಟಾಕ್ ಮಾರ್ಕೆಟನ್ನು ತುಂಬ ಅನಾಲಿಸಿಸ್ ಮಾಡಬೇಕು, ನೈಟ್ ನ್ಯೂಸ್ ನೋಡಬೇಕು, ಬೆಳಗ್ಗೆ ನ್ಯೂಸ್ ನೋಡಬೇಕು, ಎಲ್ಲ ನೋಡಿ ಟ್ರೇಡ್ ಮಾಡೋಷ್ಟರಲ್ಲಿ ಸಾಕಾಗೋಗಿರುತ್ತೆ. ಬಟ್ ನ್ಯೂಸ್ಗಳು ನೋಡಿ ಮಾಡೋರು ಇದ್ದಾರೆ, ಇಲ್ಲ ಅಂತಿಲ್ಲ. ಬಟ್ ನಮಗೆ ನ್ಯೂಸ್ ನೋಡೋಷ್ಟು ಪುರ್ಸೊತ್ತು ಇಲ್ಲ, ಮತ್ತು ಅದರ ಹಿಂದೆ ಬೀಳೋಕ್ಕೋಗಲ್ಲ. ನಮಗೆ ಚಾರ್ಟ್ ಏನು ಹೇಳುತ್ತೆ, ನಮ್ಮ ಲೆವೆಲ್ಸ್ಗಳು ಏನಿದೆ ಅದ್ರ ಮೇಲೆ ಟ್ರೇಡ್ ಮಾಡ್ತೀವಿ. ಬಟ್ ಬೇಸಿಕ್ ನಾಲೆಜ್ ಇದೆ ಸ್ಟಾಕ್ ಮಾರ್ಕೆಟದು, ಬೇಸಿಕ್ ನಾಲೆಜ್ ಇರೋದ್ರಿಂದ ನಿಫ್ಟಿಯನ್ನು ಸುಮಾರು 2-3 ವರ್ಷದಿಂದ ಅಬ್ಸರ್ವ್ ಮಾಡ್ತಿರೋದ್ರಿಂದ, ಮತ್ತು ನಾನು ಆಪ್ಷನ್ ಬೈಯಿಂಗು ಸೆಲ್ಲಿಂಗು ಕೋರ್ಸ್ಗಳನ್ನ ಮಾಡಿರೋದ್ರಿಂದ ನನಗೆ ಮೂಮೆಂಟ್ಸ್ಗಳು ಎಲ್ಲ ಒಂದು ಸ್ವಲ್ಪ ಮಟ್ಟಿಗೆ ಗೊತ್ತಾಗುತ್ತೆ. ಹಾಗಾಗಿ ಅದರ ಆಧಾರದ ಮೇಲೆ ನಾನು ಟ್ರೇಡ್ ಮಾಡ್ತಿರ್ತೀನಿ. ಟೋಟಲಿ ನಮ್ಮ ಹತ್ರ ಇರೋ ಕ್ಯಾಪಿಟಲ್ನ ಕಳ್ಕೊಬಾರ್ದು, ಇರೋ ದುಡ್ಡನ್ನು ಇನ್ವೆಸ್ಟ್ ಮಾಡ್ಬೋದು ಅಂತ ಎಲ್ರಿಗೂ ಒಂದು ಮೈಂಡ್ ಬರುತ್ತೆ. ಇನ್ವೆಸ್ಟು ಅಷ್ಟು ಸುಲಭವಾಗಿ ಮಾಡೋಕ್ಕಾಗಲ್ಲ. ಎಲ್ಲರೂ ಹೇಳ್ತಾರೆ ಇನ್ವೆಸ್ಟ್ ಮಾಡಿ, ಹಾಗೆ ಅಷ್ಟು ಸ್ವಿಂಗ್ ಟ್ರೇಡ್ ಮಾಡ್ಬೋದು, ಇನ್ವೆಸ್ಟ್ ಮಾಡ್ಬೋದು, ಹಾಗೆ ಹೀಗೆ ಎಲ್ಲನೂ ತುಂಬ ರೀತಿ ಇದೆ. ಬಟ್ ಅದನ್ನೆಲ್ಲ ಬಿಟ್ಟು ಟ್ರೇಡಿಂಗ್ ಯಾಕೆ ಬರೋದಂದರೆ, ಸ್ವಿಂಗು ಮತ್ತು ಇನ್ವೆಸ್ಟ್ಮೆಂಟಲ್ಲಿ ಇನ್ವೆಸ್ಟ್ಮೆಂಟಿಗೆ ತುಂಬ ದುಡ್ಡು ಬೇಕಾಗುತ್ತೆ. ದುಡ್ಡಂದರೆ ಫಾರ್ ಎಕ್ಸಾಂಪಲ್ಲು ತಿಂಗಳಿಗೆ 10-10 ಸಾವಿರ ರೂಪಾಯಿ ಇನ್ವೆಸ್ಟ್ ಮಾಡ್ಕೊಂಡು ಹೋದರೂ ತುಂಬ ದುಡ್ಡಾಗುತ್ತೆ. ಆ ರೀತಿ ದುಡ್ಡಿರೋರು ಇನ್ವೆಸ್ಟ್ ಮಾಡ್ಕೊಂಡು ಹೋಗ್ತಾರೆ, ತಿಂಗಳಿಗೆ SIP ಮಾಡ್ಕೊಂಡು ಹೋಗ್ತಾರೆ, ಆಮೇಲೆ ಬೇಕಾದ್ರೆ ವಾರಕ್ಕೆ SIP ಮಾಡ್ತಾರೆ, ಅದು ವರ್ಷಕ್ಕೆ ಒಂದಿಷ್ಟು ದುಡ್ಡು ಅಂತ ಹಾಕ್ತಾರೆ. ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ಮೆಂಟ್ ಲಾಂಗ್ ಟೈಮ್ಗೆ ತುಂಬ ದುಡ್ಡು ತಂದು ಕೊಡುತ್ತೆ. ಬಟ್ ದುಡ್ಡು ಇಲ್ಲದೆ ಇರೋರು ಏನು ಮಾಡೋಕ್ಕಾಗಲ್ಲ. ಹಾಗಾಗಿ ಟ್ರೇಡಿಂಗ್ ಕಲೀಲೇಬೇಕಾಗುತ್ತೆ. ಟ್ರೇಡಿಂಗಲ್ಲಿ ಅಷ್ಟು ಸುಲಭವಾಗಿ ಕೂಡ ದುಡ್ಡು ಕೂಡ ಬರೋದಿಲ್ಲ. ಕಾರಣ ಏನಪ್ಪ ಅಂದರೆ ಅದರಲ್ಲಿ ಆ ಥರ ಫಾರ್ಮುಲಾಗಳಿದೆ. ಆ ಫಾರ್ಮುಲಾಗಳು ಹೆಂಗೆ ಕ್ರಿಯೇಟ್ ಮಾಡಿದ್ದಾರೆ ಅಂದರೆ, ದೊಡ್ಡ ದೊಡ್ಡವರಿಗೆ ದುಡ್ಡಾಗಬೇಕು, ಸಣ್ಣ ಪುಟ್ಟವರಿಗೆ ದುಡ್ಡು ಆಗಬಾರ್ದು. ಆ ರೀತಿ ಫಾರ್ಮುಲಾಗಳನ್ನೆಲ್ಲ ಕ್ರಿಯೇಟ್ ಮಾಡಿದ್ದಾರೆ. ಹಾಗಾಗಿ ಅದನ್ನು ಕಲಿತ್ರೆ ಸ್ವಲ್ಪ ಮಟ್ಟಿಗೆ ಟ್ರೇಡ್ ಮಾಡ್ಕೊಂಡು ಹೋಗ್ಬೋದು. ಬಟ್ ತುಂಬ ದುಡ್ಡಿರುವಂಥವ್ರು ದಯವಿಟ್ಟು ಟ್ರೇಡಿಂಗನ್ನು ಮಾಡಲೇಬೇಡಿ. ಇನ್ವೆಸ್ಟ್ಮೆಂಟಲ್ಲಿ ಬೇಕಾದಷ್ಟು ದುಡ್ಡಿದೆ, ಇನ್ವೆಸ್ಟ್ಮೆಂಟ್ ಕಡೆಗೆ ಹೋಗಿ. ಟ್ರೇಡಿಂಗನ್ನು ಕಲಿಬೇಕಾದವರು ಕಡಿಮೆ ದುಡ್ಡಿನಲ್ಲಿ ನಾಲೆಡ್ಜನ್ನು ಪಡೆದು ಒಂದು ದಿನಕ್ಕೊಂದು 500 ರೂಪಾಯಿ, 500-600 ರೂಪಾಯಿ ಸಂಪಾದನೆ ಮಾಡ್ತೀನಿ ಅನ್ನೋರು ಸ್ಟಾಕ್ ಮಾರ್ಕೆಟು ಕೋರ್ಸ್ ಕಲಿತು ಸೆಲ್ಲಿಂಗ್ ಕಡೆ ಬರ್ಬೋದು. ಸೆಲ್ಲಿಂಗಲ್ಲಿ ಹೆಡ್ಜ್ ಮಾಡಿಕೊಂಡು 500-600 ರೂಪಾಯಿ ಸಂಪಾದನೆ ಮಾಡೋದು, ಅದು ಲಿಮಿಟ್ ಲಾಸ್ ಮಾಡಿಕೊಂಡು ದೊಡ್ಡ ವಿಷಯ ಅಲ್ಲ. ಕಲಿಬೇಕಷ್ಟೇ. ಕಲಿಯೋದಕ್ಕೆ ಟೈಮ್ ಕೊಟ್ಟರೆ ಖಂಡಿತವಾಗ್ಲೂ 500 ರೂಪಾಯಿ ಖಂಡಿತವಾಗ್ಲೂ ಮಾಡ್ಬೋದು. ಹಾಗಾಗಿ ಸ್ಟಾಕ್ ಮಾರ್ಕೆಟ್ ಆ ರೀತಿ ಇದೆ. ಮತ್ತು 5,000 10,000 ಆಸೆ ಪಡುವಂಥವ್ರು, ತುಂಬ ಲಕ್ಷಗಟ್ಟಲೆ ದುಡ್ಡು ಮಾಡಬೇಕು ಅನ್ನೋರು ಸ್ಟಾಕ್ ಮಾರ್ಕೆಟಲ್ಲಿ ತುಂಬ ಕಷ್ಟ ಇದೆ, ಅದೆಲ್ಲ ಸಾಧ್ಯನೇ ಇಲ್ಲ. ಅದನ್ನೆಲ್ಲ ತೋರಿಸ್ತಾರೆ ಅಷ್ಟೇ, ಹಾಗೆ ಹೀಗೆ ಅಂತೇಳಿ ಇದೆಲ್ಲ ವರ್ಕ್ ಆಗಲ್ಲ. ಯಾಕಂದರೆ ದುಡ್ಡು ಹಾಕಿದ ಮೇಲೆ ಅವನಿಗೆ ಕಷ್ಟಗಳು ಗೊತ್ತಾಗೋದು. ಅಷ್ಟು ಸುಲಭವಾಗಿ ಯಾರು ಕೂಡ ದುಡ್ಡು ಕೂಡ ಹಾಕೋದಿಲ್ಲ. ಹಾಗಾಗಿ ಸ್ನೇಹಿತರೆ, ನಾಳೆ ಲೆವೆಲ್ಸ್ಗಳನ್ನ ನೋಡೋಣ. ಲೆವೆಲ್ಸ್ಗಳು ಬ್ರೇಕ್ ಆಗುತ್ತಾ, ಅಪ್ ಸೈಡ್ ಹೋಗುತ್ತಾ ಮತ್ತು ಡೌನ್ ಸೈಡ್ ಹೋಗುತ್ತಾ ಅನ್ನೋದನ್ನು ನೋಡೋಣ.
ಸ್ನೇಹಿತರೆ, ಇದು ನಾಳೆಯ ಒಂದು ಲೆವೆಲ್ಸ್ಗಳು. ಮಾರ್ಕೆಟ್ನಲ್ಲಿ 5 ಮಿನಿಟ್ಸ್ನಲ್ಲಿ ಈ ಥರ ಒಂದು ಝೋನ್ ಕ್ರಿಯೇಟ್ ಆಗಿದೆ. ಇಲ್ಲಿ ನೋಡ್ಬೋದು, ಮಾರ್ಕೆಟ್ ಒಂದು ಹಾರಿಜೆಂಟಲಿ ಮತ್ತು ಒಂದು ಸ್ಲ್ಯಾಂಟಿಂಗಲ್ಲಿ ಯಾವ ರೀತಿ ಡೌನ್ಫಾಲ್ ಇದೆ ಅಂತ ನೋಡ್ಬೋದು 5 ಮಿನಿಟ್ಸಲ್ಲಿ. ಈ ಲೆವೆಲ್ಸ್ಗಳು ಕೂಡ ತುಂಬ ಇಂಪಾರ್ಟೆಂಟು. ಒಂದು ಟ್ರೆಂಡ್ ಲೈನ್ ಕೂಡ ಹಾಕಿದ್ದೀನಿ. ಟ್ರೆಂಡ್ ಲೈನು ಅಪ್ಪರ್ ಸೈಡ್ ಇದೆ. ಆ ಟ್ರೆಂಡ್ ಲೈನು ಬ್ರೇಕ್ ಆಗುತ್ತಾ ನೋಡಬೇಕು. ನಂತರ ಲೆವೆಲ್ಸ್ಗಳನ್ನ ನೋಡ್ಬೋದು. ಲಾಂಗ್ ಪೊಸಿಷನಲ್ಲಿ 23,000, 24,000 ಎರಡು ತುಂಬ ಇಂಪಾರ್ಟೆಂಟ್ ಲೆವೆಲ್ಸ್ಗಳು. ಆಮೇಲೆ ಮಧ್ಯದಲ್ಲಿ ಸಪೋರ್ಟ್ ರೆಸಿಸ್ಟೆನ್ಸ್ಗಳನ್ನ ಕೂಡ ನೋಡ್ಬೋದು. ಈ ಲೆವೆಲ್ಸ್ಗಳನ್ನ ಮಾರ್ಕೆಟ್ ಯಾವ ಥರ ರೆಸ್ಪೆಕ್ಟ್ ಮಾಡುತ್ತೆ ನೋಡಬೇಕು. ಮಾರ್ಕೆಟ್ ಬುಲ್ಲಿಶ್ ಆಗಿ ಮೇಲಕ್ಕೆ ಹೋಗುತ್ತಾ ಅಥವಾ ಬೇರಿಶ್ ಆಗಿ ಬರುತ್ತಾ ನೋಡಬೇಕು. ಸೆಲ್ಲಿಂಗ್ ಕಡೆ ಯಾವ ಕಡೆ ಆಪರ್ಚುನಿಟಿ ಸಿಗುತ್ತೆ ಅನ್ನೋದು ನೋಡಬೇಕು. ಬೈಯಿಂಗ್ ಮಾಡೋದಕ್ಕೆ ಕಷ್ಟ ಇದೆ. ಹಾಗೆಯೇ ಸೆಲ್ಲಿಂಗ್ ಕೂಡ ನೋಡಬೇಕು, ಡೌನ್ಫಾಲ್ ಆಗುತ್ತಾ ಅಥವಾ ಮಾರ್ಕೆಟ್ ಮೇಲಕ್ಕೆ ಹೋಗುತ್ತಾ ಅಂತ ನೋಡಿಕೊಂಡು ನಾಳೆ ಟ್ರೇಡ್ ಮಾಡಬೇಕಾಗಿದೆ. ಸ್ನೇಹಿತರೆ, ವಿಡಿಯೋವನ್ನು ನೋಡೋದಕ್ಕಾಗಿ ಧನ್ಯವಾದಗಳು. ಯಾರಾದರೂ ಕಲಿಬೇಕು ಅಂತಿದ್ದರೆ ವಾಟ್ಸಪ್ನಲ್ಲಿ ಮೆಸೇಜ್ ಕಳಿಸಿ. ಧನ್ಯವಾದಗಳು ಸ್ನೇಹಿತರೆ.